ಮುಳಬಾಗಿಲು ನಗರದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೀದಿ ಬದಿ ವ್ಯಾಪಾರಸ್ಥರು ಬಿಸಿಲಿನಲ್ಲಿ ವ್ಯಾಪಾರವನ್ನ ಮಾಡುತ್ತಿರುವ ದೃಶ್ಯ. ಹೂವಿನ ವ್ಯಾಪಾರಸ್ಥರು ಹಾಗೂ ಅಂಗಡಿ ಮತ್ತು ತಳ್ಳುವ ಗಾಡಿ ವ್ಯಾಪಾರಸ್ಥರು ಜನರು ಅವರ ಭಾವನೆಗಳನ್ನು ನಮ್ಮ ಜನಸುದ್ದಿ ವಾಹಿನಿ ಮುಖಾಂತರ ಹೇಳಿಕೊಂಡಿರುವ ದೃಶ್ಯ. ಬಡವರು ಬೀದಿ ಬದಿ ವ್ಯಾಪಾರದಲ್ಲಿ ಭಯಂಕರ ಬಿಸಿಲಿನಲ್ಲೂ ಕೂಡ ದೇವರ ಪೂಜೆಗೆ ನಿಂತು ವ್ಯಾಪಾರ ಮಾಡುತ್ತಿರುವ ದೃಶ್ಯ ಇದು ಮಹಾಶಿವರಾತ್ರಿ ಪ್ರಯುಕ್ತ.
ಅಲ್ಲಿ ಯಜಮಾನ್ ಅವ್ರಿಗೆ.
ಇಲ್ಲ, ಮಾಡ್ಲಿ, ಮಾತಾಡಿ, ಪರವಾಗಿಲ್ಲ. ನೀವು ಮಾತಾಡಿ, ಹೆಂಗೆ ನಡೀತಾ ಇದೆ ಏನು?
ಚೆನ್ನಾಗಿನೇ ನಡೀತಾ ಇದೆ.
ಜನ ಬಂದು ತಗೊಂತಾ ಇದ್ದಾರಾ?
ತಗೊಳ್ತಾ ಇದ್ದಾರೆ.
ರೇಟ್ ಅಲ್ಲಿ ಏನೋ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ?
ಏನೂ ಇಲ್ಲ, ಸುಮಾರಾಗಿದೆ.
ಸುಮಾರಾಗಿದೆ.
ಹಾ.
ನಾರ್ಮಲ್ ಆಗಿ ನಡೀತಾ ಇದೆ ಬಿಸ್ನೆಸ್.
ಈ ಪಬ್ಲಿಕ್?
ನಾರ್ಮಲ್ ಆಗಿ ನಡೀತಾ ಇದೆ, ಪರವಾಗಿಲ್ಲ.
ಹಾ.
ಏನಿದ್ರು ಈ ರಸ್ತೆ ಅಭಾವ ವಿಪರೀತ ಈ ಮುಳಬಾಗಿಲಲ್ಲಿ.
ಹಾ. ಹಾ. ಓಕೆ.
ರಸ್ತೆಗಳು ಸರಿ ಇಲ್ಲ.
ಓಕೆ.
ಅದು ಬೇರೆ ಈ ಸಿಗ್ನಲ್ ಕೊಟ್ಟವ್ರೆ ಇಲ್ಲಿ.
ಹಾ.
ನಾಮಕಾವಸ್ಥೆ ಸಿಗ್ನಲ್ಗಳು ಅಷ್ಟೇ.
ಸುಮ್ಮನೆ ಯೂಸ್ ಆಗ್ತಾ ಇಲ್ಲ ಸಿಗ್ನಲ್.
ಯೂಸ್ ಆಗ್ತಾ ಇಲ್ಲ ಇವೆಲ್ಲ ಸಿಗ್ನಲ್ಗಳು, ನಾಮಕಾವಸ್ಥೆ ಸಿಗ್ನಲ್ಗಳು.
ಹಾ. ಇದರಿಂದ ಏನ್ ಪ್ರಾಬ್ಲಮ್ ಆಗ್ತಾ ಇದೆ?
ಜನಗಳ ಉಪಯೋಗ ಇಲ್ಲ ಇಲ್ಲಿ.
ಸಿಗ್ನಲ್ ಉಪಯೋಗ ಇಲ್ಲ.
ಸಿಗ್ನಲ್ ಉಪಯೋಗ ಇಲ್ಲ.
ಹಾ.
ಅದು ಬೇರೆ ಇನ್ನೊಂದು, ಈ ರೋಡ್ ದುರಸ್ತಿ ಕಾರ್ಯ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳ್ತವ್ರೆ, ಒಂದು ಕೆಲಸ ಆಗ್ತಾ ಇಲ್ಲ.
ಹಾ.
ಇನ್ನೊಂದು ವಿಷಯ ಅಂತ ಹೇಳ್ಬೇಕಂದ್ರೆ, ಈ ಕೆರೆಗಳ ದುರಸ್ತಿ ಕಾರ್ಯ ಅಂತ ಹೇಳ್ತಾವ್ರೆ, ಸರ್ವೆ ಮಾಡ್ಸೆ ಕೆರೆಗಳು. ಇವಾಗ ಇಂಡ್ಲು ಕೆರೆ ಅಂತ ಇದೆ ಮುಳಬಾಗಲ್ದು, ಅದನ್ನ ದುರಸ್ತಿ ಅದನ್ನ ಕಾರ್ಯರೂಪಕ್ಕೆ ತರೋಕೆ ಒಬ್ಬ MLA ಬರ್ತಾ ಇಲ್ಲ, ಒಂದು ಅಧಿಕಾರಿನೂ ಬರ್ತಾ ಇಲ್ಲ. ಅದನ್ನ ಮನಗಂಡ ಆ ಇಂಡ್ಲು ಕೆರೆಯನ್ನು ಸ್ವಲ್ಪ ಉದ್ಧಾರ ಮಾಡಿದ್ರೆ, ಇಂಡ್ಲು ಕೆರೆ
ಯಾವ ಕೆರೆ ಹೇಳಿ? ಇಂಡ್ಲು ಕೆರೆ.
ಅದನ್ನು ಉದ್ಧಾರ ಮಾಡಿದ್ರೆ ಅದೊಂದು ಉಪಯೋಗ ಬರುತ್ತೆ, ಅದೊಂದು ಉಪಯೋಗ ಆಗುತ್ತೆ. ಇದು ಇಂಥ ಅಭಿವೃದ್ಧಿ ಸ್ಥಳ, ಇಂಥ ಈ ಸ್ಥಳ mulbagal ಅನ್ನೋದು ತುಂಬಾ ಯಾತ್ರಾ ಸ್ಥಳ ಇದು.
ಹಾ.
ಅಂತ ಯಾತ್ರಾ ಸ್ಥಳವನ್ನ ಕಡೆಗಣಿಸ್ತಾವ್ರೆ.
ಹಾ.
ಅದನ್ನು ಮನಗಂಡು ಒಳ್ಳೆ ಅಧಿಕಾರಿಗಳು ಇದನ್ನು ಮನಗಂಡು ಸರಿಯಾದ ರೂಪದಲ್ಲಿ ಕಾರ್ಯರೂಪಕ್ಕೆ ತಂದ್ರೆ ಇದನ್ನು ಒಂದು ಯಾತ್ರಾ ಸ್ಥಳ ಆಗುತ್ತೆ, ಇದು ಒಳ್ಳೆ ಕಾರ್ಯಸಿದ್ಧಿ ಬರುತ್ತೆ. ಇದಕ್ಕೆ ಮುಂಚೆ ಒಬ್ರು ಇದ್ರು MLA ಅಂತ, ಕೊತ್ತೂರು ಮಂಜು ಅವರು, ಅವ್ರು ಒಳ್ಳೆ ಕೆಲಸ ಮಾಡೋರು, ಇಲ್ಲ ಅಂತ ಹೇಳಿಲ್ಲ. ನಾಗೇಶ್ ಬಂದ್ರು, ಅವರು ಕೆಲಸ ಮಾಡಿದ್ರು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಏನು ಕೊತ್ತೂರು ಮಂಜು ಹೋಗಿದ್ದು ಇಲ್ಲಿ ಸ್ವಲ್ಪ ಅಭಿವೃದ್ಧಿ ಕೆಲಸ ನಿಂತೋಗಿತ್ತು.
ಶಿವರಾತ್ರಿ ಬಗ್ಗೆ ಏನ್ ಹೇಳ್ತೀರಾ?
ಶಿವರಾತ್ರಿ ಬಗ್ಗೆ ಹೇಳ್ಬೇಕು ಅಂದ್ರೆ, ಇಲ್ಲಿ ಆವನಿ ರಾಮಲಿಂಗೇಶ್ವರ, ಆವನಿ ರಾಮ ದೇವಸ್ಥಾನ ಅದೊಂದು ಚೆನ್ನಾಗಿದೆ. ಆ ಜಾತ್ರೆ ಮಂಗಳವಾರ ಜಾತ್ರೆ, ಅದು ತುಂಬಾ ಒಳ್ಳೆ ಜಾತ್ರೆ, ಅದು ತುಂಬಾ ಒಳ್ಳೆಯದು ಜಾತ್ರೆ. ಹೇಳ್ಬೇಕು ಅಂದ್ರೆ ಈ ಮುಳಬಾಗಿಲಲ್ಲಿ ತುಂಬಾ ಈಶ್ವರನ ದೇವಾಲಯ ಅದೊಂದು ಪ್ರಸಿದ್ಧಿ ಇದೆ. ಕೋಟೆಲಿ ಶಿವಲಿಂಗೇಶ್ವರ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಇದೊಂದು ದೇವರ ಕಾರ್ಯ ಒಳ್ಳೆ ಅಚ್ಚುಕಟ್ಟಾಗಿ ನಡೆಯುತ್ತೆ ಇಲ್ಲಿ ಮುಳಬಾಗಿಲಲ್ಲಿ, ಅಚ್ಚುಕಟ್ಟಾಗಿ ನಡೆಯುತ್ತೆ. ಹೇಳ್ಬೇಕು ಅಂದ್ರೆ ಪ್ರಾಬ್ಲಮ್ ಜಾಸ್ತಿ ಇದೆ, ಹೇಳಕ್ಕಾಗಲ್ಲ. ಸ್ವಲ್ಪ ಕೆಲಸ ಇದೆ ನಮ್ಗೆ. ಆಯ್ತು, ಒಳ್ಳೆ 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 thanks.
Okay, thank you.
ಇರ್ಲಿ, ಪರವಾಗಿಲ್ಲ.
ಮತ್ತೆ ಇದಕ್ ಮುಂಚೆ ವ್ಯಾಪಾರ ಹೇಗಿತ್ತು?
ಏನು ವ್ಯಾಪಾರ ಕಡಿಮೆ ಸ್ವಾಮಿ, ವ್ಯಾಪಾರನೇ ಕಡಿಮೆ ಇದೆ. ಏನು ರೇಟ್ ಬಿಲ್ ಜಾಸ್ತಿ ಆಗೋಯ್ತು.
ರೇಟ್ಗಳು ಹೆಂಗಿದೆ? ಫಸ್ಟ್ ಎಷ್ಟು ರೇಟ್ ಇತ್ತು, ಈಗ ಎಷ್ಟಿದೆ?
ಈಗ 3,500 ಆಗೋಯ್ತು. ಫಸ್ಟು 2,000, 1,500 ಅಷ್ಟಿತ್ತು. ಇವತ್ತು 3,000.
ಇಲ್ಲಿ ಜನ ಬರ್ತಾ ಇಲ್ಲ.
ಜನ ಕಡಿಮೆ ಬರೋದು ಇವಾಗ, ಬಿಸಿಲು ಜಾಸ್ತಿ ಆಗೋಯ್ತು.
ಇವತ್ತು ಶಿವರಾತ್ರಿ ಹಬ್ಬ, ವ್ಯಾಪಾರ ಹೇಗಿದೆ? ಸ್ವಲ್ಪ ಹೇಳಿ.
ಸರ್ ಪರವಾಗಿಲ್ಲ, ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಪರವಾಗಿಲ್ಲ. ಜನ ಬರ್ತಿದಾರ?
ಜನ ಬರ್ತಿದ್ದಾರೆ, ಆರಾಮಾಗಿ ವ್ಯಾಪಾರ ಆಗ್ತಿದೆ.
ಫಸ್ಟ್ ರೇಟ್ ಇವತ್ತು ಮತ್ತೆ ಇದಕ್ ಮುಂಚೆ ಬೆಲೆ ಎಲ್ಲ ನಾರ್ಮಲ್ ಇದೆಯಾ?
ಬೆಲೆ ಏನಿಲ್ಲ, ಬೆಲೆ ಎಲ್ಲ ನಾರ್ಮಲ್, ಎಲ್ಲ ನಾರ್ಮಲ್, ಎಲ್ಲ ನಮ್ಮ ಎಲ್ಲ ನಾರ್ಮಲ್.
ಶಿವರಾತ್ರಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಾ ನೀವು?
ಶಿವರಾತ್ರಿ ಹಬ್ಬದ ಬಗ್ಗೆ ಹೇಳೋದು ಏನಿದೆ, ಎಲ್ಲ ನಾರ್ಮಲ್ ಆಗಿ ಹಬ್ಬ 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 ಅಷ್ಟೇ.
ಅಮ್ಮ, ಇವತ್ತು ವ್ಯಾಪಾರ ಹೆಂಗ್ ನಡೀತಾ ಇದೆ ನಿಮ್ಗೆ? ವ್ಯಾಪಾರ ಸುಮಾರಾಗಿ ಇಲ್ಲ. ಮಾತಾಡು.
ಪರವಾಗಿಲ್ಲ, ಇವಾಗ ನಡೀತಾ ಇದೆ.
ಪರವಾಗಿಲ್ವಾ? ಹೋದ್ ಸರಿಗಿಂತ ಈ ಸರಿ ಹೆಂಗಿದೆ ವ್ಯಾಪಾರ?
ಚೆನ್ನಾಗಿದೆ.
ಎಷ್ಟು ರೇಟ್ ಅಲ್ಲಿ ಏನಾರ ವ್ಯತ್ಯಾಸ ಆಗಿದೆಯಾ?
ಏನು ಇಲ್ಲ,
ಏನಿಲ್ಲ.
ಮಾಮೂಲಿ ರೇಟ್.
ಮಾಮೂಲಿ ರೇಟ್ಗಳಲ್ಲಿ ಏನ್ ವ್ಯತ್ಯಾಸ ಆಗಿದೆ?
ರೇಟ್ ಏನು ವ್ಯತ್ಯಾಸ ಇಲ್ಲ, ಮಾಮೂಲಿ ರೇಟ್ ಬೀಳ್ದಲ್ಲೇ ವ್ಯಾಪಾರ ಆಯ್ತು.
ಶಿವರಾತ್ರಿ ಬಗ್ಗೆ ಏನ್ ಹೇಳ್ತೀರಾ ನಿಮ್ ಕಡೆಯಿಂದ?
ಶಿವರಾತ್ರಿ ಬಗ್ಗೆ ಹ್ಯಾಪಿ ಶಿವರಾತ್ರಿ, ಚೆನ್ನಾಗಾಯ್ತು. ನಮಗೂ ಏನೋ ಇಷ್ಟೋ ಅಷ್ಟೋ ಲಾಭ ಸಿಕ್ತು, ಚೆನ್ನಾಗ್ ಆಯ್ತು ವ್ಯಾಪಾರ. Thank you.
Okay. ಅಣ್ಣ, ಇವತ್ತು ಶಿವರಾತ್ರಿ, ಇವತ್ತು ವ್ಯಾಪಾರ ಹೆಂಗ್ ನಡೀತಾ ಇದೆ? ಜಾಸ್ತಿ ಅನಿಸ್ತಾ ಇದೆಯಾ, ಕಡಿಮೆ ಅನಿಸ್ತಾ ಇದೆಯಾ? ಮಾತಾಡಿ ಮಾತಾಡಿ, ಏನು
ಪರವಾಗಿಲ್ಲ.
ಮನೆಯವ್ರು ಮಾತಾಡ್ತಾರಂತೆ, ಮಾತಾಡ್ತೀರಾ? ಆ ಪಾಪ ತಗೊಳಪ್ಪ ಇವ್ರು. ಇವತ್ತು ಶಿವರಾತ್ರಿ ಇರೋ ಇರೋ ಅಣ್ಣ, ಇವತ್ತು ಹೆಂಗ ವ್ಯಾಪಾರ ಹೆಂಗ್ ನಡೀತಾ ಇದೆ?
ಸೂಪರ್ ಆಗಿ ನಡೀತಾ ಇದೆ.
ಫುಲ್ ಲಾಭನಾ?
ಲಾಭ ಫುಲ್.
ಖುಷಿ ಆಯ್ತಾ?
ಖುಷಿ ಆಯ್ತು.
ಇವತ್ತೆಷ್ಟಿದೆ?
200 ರೂಪಾಯಿ. ಮೊನ್ನೆ ಎಲ್ಲ 50-60 ಇತ್ತು, ಇವತ್ತು 200 ರೂಪಾಯಿ.
ಒಳ್ಳೆ ದುಡ್ಡು.
ಒಳ್ಳೆ ದುಡ್ಡು.
ಶಿವರಾತ್ರಿ ಬಗ್ಗೆ ಏನ್ ಹೇಳ್ತೀರಾ?
ಶುಭಾಕಾಂಕ್ಷೆಗಳಣ್ಣ ಶಿವರಾತ್ರಿಗೆ.
ಶಿವರಾತ್ರಿ ಬಗ್ಗೆ ಏನು ನಿಮ್ಮ ಇದೇನ್ ಹೇಳ್ತೀರಾ ಹೇಳಿ?
ಏನ್ ಹೇಳಿ?
ಶಿವರಾತ್ರಿ ಬಗ್ಗೆ ಏನಾದ್ರು ಗೊತ್ತಾ?
ನಮಗ್ ಗೊತ್ತಿಲ್ಲ ಸ್ವಾಮಿ, ನಾವ್ ಓದಿಲ್ಲ.
ಸರಿ ಬಿಡಿ. ಇರೋ ಇರೋ, ಪಬ್ಲಿಕ್ ಕೇಳೋಣ. ಇಲ್ಲ ಬಾಬಾ, ಇಲ್ಲಿ ಏ ಬಾಬಾ, ಅಜ್ಜನ್ ತಗೊಳಪ್ಪ. ಬಾ, ಏನು ತಗೊಳಕ್ ಬಂದಿದ್ಯಾ?
ಪರವಾಗಿಲ್ಲ. ಹಾ.
ತಗೊಳಕ್ ಬಂದಿದ್ಯಾ? ರೇಟ್ ಜಾಸ್ತಿ ಅನಿಸ್ತಾ ಇದೆ ಏನು?
ಇಲ್ಲ ಇಲ್ಲ. 100 200 ರೂಪಾಯಿ
ಹಾ ಹಾ ರೆಡಿ. ಏನ್ ಸರ್, ಏನು ಇವಾಗ ಹಬ್ಬಕ್ಕೆ ಹೆಂಗೆ ರೇಟು?
ಏನ್ ತುಂಬಾ ರೇಟ್ ಮಾಡ್ಬೇಕಾಗಲ್ಲ. ಹೆಂಗ ನಾವು ಜೀವನ ಮಾಡ್ಕೊಳ್ಳೋದು ಬಡವರು ಎಲ್ಲ? ಹೆಂಗೆ?
ಫಸ್ಟ್ ಎಷ್ಟಿತ್ತು, ಇವಾಗ ಎಷ್ಟಿದೆ?
ನಿನ್ನೆ ಮೊನ್ನೆ ಕಮ್ಮಿ ಇತ್ತು, ಇವಾಗ ಜಾಸ್ತಿ ಮಾಡಿದ್ದಾರೆ.
ಎಷ್ಟು ಜಾಸ್ತಿ ಮಾಡಿದ್ದಾರೆ?
ಅಂತ ಒಂದು 50-60 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಜಾಸ್ತಿ ಮಾಡಿದ್ದಾರೆ.
ನಿನ್ನೆ ಬಂದು 120 ರೂಪಾಯಿ ಇತ್ತು, ಇವಾಗ 140 ರೂಪಾಯಿ, 150 ರೂಪಾಯಿ, 60 ರೂಪಾಯಿ ತಗೋತಾ ಇದ್ದಾರೆ. ಹೆಂಗ ನಾವು ಜೀವನ ಮಾಡೋದಲ್ಲ?
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನ್ ಸರ್, ಹಬ್ಬ ಮಾಡ್ಲೇಬೇಕು, ದೇವಸ್ಥಾನ ಪೂಜೆ ಏನೋ ಅಪ್ಪ ಸೊಪ್ಪ ಮಾಡಿ ದೇವಸ್ಥಾನ ಪೂಜೆ ಮಾಡ್ಲೇಬೇಕು ನಾವು. ಏನ್ ಮಾಡ್ಕೈತ ಸರ್?
ಟ್ರಾಫಿಕ್ ಬಗ್ಗೆ ಏನ್ ಹೇಳ್ತೀರಾ?
ಟ್ರಾಫಿಕ್ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್. ಹಾ.
ಟ್ರಾಫಿಕ್ ಇಡ್ಪ. ಆ ಬಾಬಾ ಅಜ್ಜಿನಂತ ತಗೊಳಪ್ಪ ಬಾಬా ಈ కಡೆ. వ్యాపారం ఎట్లుంది?
ఫుల్ వ్యాపారం.
ఫుల్ వ్యాపారం. నిన్న మొన్న ఎంత ఉండే, ఇప్పుడు ఎంత ఉంది?
నిన్న మొన్న తక్కువ, ఇప్పుడు చాలా ఉంది.
జనాలు వస్తా ఉండారా? తీస్తా ఉండారా లేదా?
తీస్తా ఉన్నారు, వస్తా ఉన్నారు.
జాస్తి అనేసి ఎవరు వాపస్ పోతా ఉండలేదా?
లేదు.
తీసుకుంటా ఉండారా?
తీసుకుంటా ఉన్నారు.
శివరాత్రి ಬಗ್ಗೆ ఏం చెప్తారు? శివరాత్రి
ఏం పాన అటుకులు, గంజిగడ్డలు, పాన పెసలు, బెల్లం అంతా పండగ, శివరాత్రి పండుగ.
ರೇಟ್ಸ್ ಯಾವ ರೀತಿ ಇದೆ ಮತ್ತೆ ಶಿವರಾತ್ರಿ ಬಗ್ಗೆ ನೀವೇನ್ ಹೇಳ್ತೀರಾ?
ನಮ್ಮ ಹತ್ರ ತಗೊಳ್ಳೋದು 20 ರೂಪಾಯಿಗೆ ತಗೊಳ್ತಾರೆ, ಅವ್ರು 50 ರೂಪಾಯಿ ಮಾರ್ತಾ ಇದ್ದಾರೆ. ಬಾಳೆಹಣ್ಣು ರೇಟ್ ಜಾಸ್ತಿ, ಬಾಳೆಹಣ್ಣು ಬೆಲೆನೇ ಇಲ್ಲ ರೈತರ ಹತ್ರ. ಆಪಲ್ಲು ಬೇರೆ ಕಡೆಯಿಂದ ತರಿಸಿದೀವಿ, 200 ರೂಪಾಯಿ, 250 ರೂಪಾಯಿ ಎಂದು ಹೇಳ್ತಾರೆ, 220 ರೂಪಾಯಿ ಹಿಂಗ್ ಮಾರ್ತಾ ಇದ್ದಾರೆ. ಇನ್ನೇನ್ ಹೇಳ್ಬೇಕಪ್ಪ?
ಫಸ್ಟ್ ಎಷ್ಟಿತ್ತು, ಇವಾಗ ಇವತ್ತು ಎಷ್ಟು ಮಾಡಿದ್ದಾರೆ?
ಇವತ್ತು ಜಾಸ್ತಿ ಮಾಡಿದ್ದಾರೆ, ಹಬ್ಬ ಅಂತೇಳಿ ಇವತ್ತು ಜಾಸ್ತಿ.
ನಿಮ್ಮ ಹತ್ರ ಕಡಿಮೆ ತಗೊಂತಾರೆ, ಇಲ್ಲಿ ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಮಾರ್ತಾ ಇದ್ದಾರೆ.
ಬೇರೆ ಶಿವರಾತ್ರಿ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಶಿವರಾತ್ರಿ
ಶಿವರಾತ್ರಿ ಯಾವ ರೀತಿ ಆಚರಣೆ ಮಾಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ನೀವು ಯಾವ ರೀತಿ ಆಚರಣೆ ಮಾಡ್ತೀರಾ?
ನಾವು ಮಾಡೋದು ಸಾಯಂಕಾಲ ಇದು ಜೋಳದ ಹಿಟ್ಟು ಮಾಡ್ತೀವಿ, ಆಮೇಲೆ ಸಾಮೆ ಹಿಟ್ಟು ಮಾಡ್ತೀವಿ, ಎಡೆ ಹಾಕ್ತಿವಿ, ಪೂಜೆ ಮಾಡ್ತೀವಿ. ಅಷ್ಟು ಮಾತ್ರನಪ್ಪ.
ಜಾಗರಣೆ ಇಡ್ತೀರಾ?
ಜಾಗರಣೆ ಇಡ್ತೀವಿ.
ಆಮೇಲೆ
ನಾಳೆ ಬೆಳಗ್ಗೆ ಎಲ್ಲ ಪಾಯಸ ಮಾಡ್ತೀವಿ, ಅನ್ನ ಮಾಡ್ತೀವಿ, ಇದು ಪುಳಿಯೋಗರೆ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ, ಎಡೆ ಹಾಕ್ತಿವಿ, ಪೂಜೆ ಮಾಡ್ತೀವಿ.
ನಿಮ್ಮ ಹೆಸರು, ಯಾವ ಊರು?
ನಮ್ಮ ಹೆಸರು ಎಚ್ ವೆಂಕಟಪ್ಪ ಅಂತ ಹೇಳಿ, ಸೂರ್ಕುಂಟೆ.
ಶಿವರಾತ್ರಿ ಅಲ್ವಾ కదా, ఏం చెప్తారు? ఏమి రేట్ ఎంత ఎట్లుంది?
ఏమే ఇదే?
రేట్లు జాస్తినా తక్కువ?
ಹೂವಿನ ಹಾರ 200 ರೂಪಾಯಿ.
ಫಸ್ಟ್ ಎಷ್ಟಿತ್ತು? ಫಸ್ಟ್ ఎంత ఉండే?
కాదు, కన్నడ వస్తుంది నాకే.
ಕನ್ನಡ వస్తుందా? ಫಸ್ಟ್ ಎಷ್ಟಿತ್ತು, ಇವಾಗ ಎಷ್ಟಿದೆ?
ಮೊದ್ಲು 120 ರೂಪಾಯಿ ಇತ್ತು.
ಈಗ ಎಷ್ಟು?
220 ರೂಪಾಯಿ.
ಜಾಸ್ತಿ ಆಗಿದೆ. ಮತ್ತೆ ಬೇರೆ ಫ್ರೂಟ್ಸ್ ಅವೆಲ್ಲ?
ಫ್ರೂಟ್ಸ್ ಅದೆಲ್ಲ ಹೇಳಕ್ಕಾಗಲ್ಲ.
ಇಲ್ಲ ಇಲ್ಲ, ಜಾಸ್ತಿ ಆಗಿದೆ, ಜಾಸ್ತಿ ಇದೆ ಅಲ್ಲ?
ಇಲ್ಲ ಇಲ್ಲ, ಫ್ರೂಟ್ಸ್ ಏನು ಅದೇನಿಲ್ಲ.
ಮಾಮೂಲಿ ರೇಟ್.
ಅದು ಮಾಮೂಲಿ ರೇಟ್ ಇದೆ. ಹೂಗಳು ಹೂಗಳು
ಶಿವರಾತ್ರಿ ಬಗ್ಗೆ ಏನ್ ಹೇಳ್ತೀರಾ? ಶಿವರಾತ್ರಿ ಬಗ್ಗೆ ಏನ್ ಗೊತ್ತು ನಿಮ್ಗೆ? ಶಿವರಾತ್ರಿ ಹಬ್ಬ ಏನಕ್ಕೆ ಆಚರಣೆ ಮಾಡ್ತಾರೆ, ಅದ್ರ ಬಗ್ಗೆ ಏನ್ ಗೊತ್ತಿದೆ?
ಅಪ್ಪ, ಅದೇನ್ ನನ್ಗೆ ಗೊತ್ತಿಲ್ಲ, ನೀವೇನು ಮಾತಾಡ್.
ಶಿವರಾತ್ರಿ ಹಬ್ಬ ಹೆಂಗ್ ಮಾಡ್ತಾರೆ ಅಂತ ಅಂದ್ರೆ ಒಳ್ಳೆ ಮಾಡ್ತಾರೆ ನಮ್ಮ ಮುಳಬಾಗಿಲಿನಲ್ಲಿ, ನಮ್ಮ ಮನೆಯಲ್ಲಿ.
ಹೌದಪ್ಪ, ನಾವು ಅಷ್ಟೇ ಅಷ್ಟೇ.
ವ್ಯಾಪಾರ ಹೆಂಗ್ ನಡೀತಾ ಇದೆ?
ಪರವಾಗಿಲ್ಲ.
ಏನೋ ಸುಮಾರು ನಡ್ತಾ ಇದೆ ಸುಮ್ಮನೆ.
ಹಾ, ಫಸ್ಟ್ ರೇಟ್ ಹೆಂಗಿತ್ತು, ಇವಾಗ ರೇಟ್ ಎಷ್ಟಿದೆ?
ನಾಳೆಯಿಂದ ರೇಟ್ ಜಾಸ್ತಿ ಆಗತ್ತೆ.
ಹಾ.
500 ಇತ್ತು, 600 ರೂಪಾಯಿ ಬಾಕ್ಸ್.
ಹಾ, ಇವಾಗ ಬಾಕ್ಸ್ 500 ಇದ್ದಿದ್ದು ಇವಾಗ 600 ಆಗಿದ್ಯಾ?
ಈ 600 ರೂಪಾಯಿ ಆಗೈತೆ.
ಹಾ.
ಅಲ್ಲಿ ಕಡಿಮೆ ಕೊಟ್ಟಿದ್ರೆ ನಾವು ಕಡಿಮೆ ಮಾಡೋದು.
ಹಾ, ಸರಿ ಸರಿ ಸರಿ, ಓಕೆ. ಹಬ್ಬಕ್ಕೆ ಏನ್ ಹೇಳ್ತೀರಾ? ಶಿವರಾತ್ರಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಾ ನೀವು?
ಶಿವರಾತ್ರಿ, ಮಹಾಶಿವರಾತ್ರಿ.
ಹಾ. ಹಾ, ಹೇಳು ಹೇಳಿ, ಅದ್ರ ಬಗ್ಗೆ ಏನಾರ ನಿಮ್ಗೆ ಗೊತ್ತಿರೋದು ಹೇಳಿ.
ಏನ್ ಬೇಕಲ್ಲ,
ಹಾ, ಹೇಳಿ.
ದೇವರು ಅಲ್ಲ ಕಂದೆ, ನೀನ್ ಚೆನ್ನಾಗಿರ್ಬೇಕು. ಇದೇನ್ ಸಮಯ ಇದು?
ಚಾನಲ್.
ಚಾನಲ್ಲ
ಹಾ, ಏನಿಲ್ಲ ಹೇಳಿ, ಪರವಾಗಿಲ್ಲ. ದೇವ್ರ ಬಗ್ಗೆ ಏನಂತ ಹೇಳಿ, ನಿಮ್ಗೆ ಗೊತ್ತಿರೋದು.
ಆಯ್ ಸಮಯ.
ಹಾ.
ನಮ್ಗೆ ಐದರಳ್ಳಿ ಸ್ವಾಮಿ ಮಹಾವಿಷ್ಣುಡು ಐದರಳ್ಳಿ ದೇವರು ಹಬ್ಬ ಗಂಗಮ್ಮ ತಲ್ಲಿ ಅಷ್ಟು ಮಾತ್ರ ನಮ್ಗೆ ಕಾಪಾಡ್ತಾ ಇದೆ.
ಹಾ. ಹಾ. ಓಕೆ. ಸರ್, ಇವತ್ತು ಶಿವರಾತ್ರಿ ಹಬ್ಬ, ವ್ಯಾಪಾರದ ಬಗ್ಗೆ ಏನ್ ಹೇಳ್ತೀರಾ?
ವ್ಯಾಪಾರ ಎಲ್ಲ ಜಾಸ್ತಿ ಆಗಿದೆ ಸರ್ ಇವಾಗ.
ಹಾ, ಓಕೆ.
ಎಲ್ಲ ಮುಂದಕ್ಕನ್ನ ಇವಾಗ ಜಾಸ್ತಿ ರೇಟ್ ಆಗಿದೆ.
ಹಾ.
ನಿನ್ನೆ ಎಲ್ಲ 30 ರೂಪಾಯಿ 40 ರೂಪಾಯಿ ಇತ್ತು, ಇವತ್ತು 50 60 ಎಲ್ಲ ಜಾಸ್ತಿನೇ ಇದೆ ಇವಾಗ ರೇಟ್.
ಹಾ. ಓಕೆ. ಓಕೆ.
ಇದು ಹೂವ ಎಲ್ಲ 30 ರೂಪಾಯಿ ಇತ್ತು, ಇವತ್ತು 60 ರೂಪಾಯಿ ಕಾಲ್ ಕೆಜಿ ಹೂವ.
ಹಾ. ಓಕೆ ಓಕೆ. ಹಾ.
ಎಲ್ಲ ಈ ತರ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಶಿವರಾತ್ರಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಾ? ಶಿವರಾತ್ರಿ ಬಗ್ಗೆ ವಿಶೇಷತೆ ಏನು?
ಶಿವರಾತ್ರಿ ಹಬ್ಬಕ್ಕೆ ಮಾಮೂಲಿ ಮಾಡ್ತೀವಲ್ಲ. ವಿಶೇಷ ಇವಾಗ ಜಾಗಾರ ಇರ್ತೀವಿ, ನಾಳೆ ಎಲ್ಲ ಬಂದು ಇದು ಮಾಡ್ತೀವಿ, ಪೂಜೆ ಮಾಡ್ತೀವಿ.
ಹಾ. ಹಾ.
ಇವತ್ತು ನೈಟ್ ಎಲ್ಲ ಜಾಗಾರ ಇಟ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ.
ಹಬ್ಬ ಅಲ್ವಾ?
ಹೌದಣ್ಣ.
ಏನ್ ರೇಟ್ ಹೆಂಗಿದೆ?
ಅಣ್ಣ, ಅವರೆಕಾಯಿ 60 ರೂಪಾಯಿ, ಗೆಣಸು 50 ರೂಪಾಯಿ, ಕಡಲೆಕಾಯಿ 100 ರೂಪಾಯಿ.
ಹಾ. ಹಾ. ಇದಕ್ ಮುಂಚೆ ಎಷ್ಟು ರೇಟ್ ಇತ್ತು, ಈಗ ರೇಟ್?
100 ರೂಪಾಯಿಗೆ 3 ಕೆಜಿ ಇತ್ತು ಅವರೆಕಾಯಿ.
ಇವಾಗ
ಇವಾಗ ಅರವೆಕಾಯಿ 60 ರೂಪಾಯಿ ಕೆಜಿ.
ಕೆಜಿ 60 ರೂಪಾಯಿ. ಪಬ್ಲಿಕ್ ಎಲ್ಲ ತಗೊಂತಾ ಇದಾರಾ? ರೇಟ್ ಜಾಸ್ತಿ ಅಂತ ಇಲ್ಲ ತಗೊಂತಾ ಇಲ್ಲ?
ತೆಗಿ ಜಾಸ್ತಿ ಅಂತ ಇದ್ದಾರೆ. ನಾವ್ ಅಲ್ಲಿ ಸ್ಲಿಪ್ ತೋರಿಸ್ತಾ ಇದ್ರೆ ಈಸ್ಕೊಂತ ಇದಾರೆ ಅಷ್ಟೇ.
ಹಾ ಹಾ. ಕಡಲೆಕಾಯಿ ಎಷ್ಟಪ್ಪ ಹೇಳಿದ್ದು?
120, 100.
ಹಾ ಹಾ, ಕೆಜಿ. ಶಿವರಾತ್ರಿ ಹಬ್ಬ ಇವತ್ತು, ಏನು ವ್ಯಾಪಾರಗಳಲ್ಲಿ ಏನ್ ವ್ಯತ್ಯಾಸ ಆಗಿದೆ?
ವ್ಯಾಪಾರದಲ್ಲಿ ಇವತ್ತು ಸ್ವಲ್ಪ ವ್ಯಾಪಾರದಲ್ಲಿ ರೇಟೇ ಜಾಸ್ತಿ ಸರ್. ಅವರೆಕಾಯಿ 100 ರೂಪಾಯಿಗೆ 4 ಕೆಜಿ 3 ಕೆಜಿ ಕೊಡ್ತಾ ಇದ್ರು, ಇವತ್ತು 60 ರೂಪಾಯಿ 1 ಕೆಜಿನಂತೆ.
ಹಾ ಹಾ.
ಜಾಸ್ತಿನೇ ಇವತ್ತು ರೇಟ್ ಎಲ್ಲ ಜಾಸ್ತಿನೇ.
ಇದಕ್ ಮುಂಚೆ ಎಷ್ಟಿತ್ತು ಕೆಜಿ?
ಇದಕ್ಕೆ ಮುಂಚೆ 100 ರೂಪಾಯಿ 4 ಕೆಜಿ 3.5 ಕೆಜಿ ಕೊಡ್ತಾ ಇದ್ರು, ಈಗ 1 ಕೆಜಿ ಬಂದು 60 ರೂಪಾಯಿ.
ಈಗ 60.
ಜಾಸ್ತಿನೇ ಆಗಿದೆ ಈಗ.
ಹಿಂಗೆ ಶಿವರಾತ್ರಿ ಹಬ್ಬದ ವಿಶೇಷತೆ ಏನು ಅಂತ ಹೇಳ್ತೀರಾ?
ಹೌದು ಸರ್, ಶಿವರಾತ್ರಿ ಹಬ್ಬದ ವಿಶೇಷ ಅಂದ್ರೆ ಇವತ್ತು ಅವ್ರಿಗೂ ಬಿಸ್ನೆಸ್ ಈ ಹಬ್ಬದ ದಿವಸ ಒಂದು ದಿವಸ ಒಂದು ಎರಡು ದಿವಸ ಆಗುತ್ತೆ. ಮಿಕ್ಕ ಟೈಮ್ ಪಾಪ ಅವ್ರಿಗೂ ಬಿಸ್ನೆಸ್ ಇರಲ್ಲ, ಅವ್ರ ವ್ಯಾಪಾರ ಪಾಪ, ರೈತರ ವ್ಯಾಪಾರ. ಅವ್ರು ತಕೊಳ್ಳಿ, 10 ರೂಪಾಯಿ ಜಾಸ್ತಿನೇ ತಕೊಳ್ಳಿ.
ಶಿವರಾತ್ರಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಶಿವರಾತ್ರಿ ಹಬ್ಬದ ಅಂದ್ರೆ ಮಹಾಶಿವರಾತ್ರಿ ನಮ್ಮ ಹಿಂದೂಗಳ ಸಂಪ್ರದಾಯ ಪ್ರಕಾರ ಚೆನ್ನಾಗಿ ಮಾಡ್ತಾರೆ ಸರ್. ಆವನಿ ಜಾತ್ರೆ ಇಲ್ಲಿ ನಮ್ಮ mulbagal ತಾಲೂಕು ಆವನಿ ಅಂದ್ರೆ ನಮಗೆ ವಿಶೇಷ ಜಾತ್ರೆ. ಚೆನ್ನಾಗಿ ಮಾಡ್ತಾರೆ ಸರ್.
ನಿಮ್ಗೆ ಹೆಂಗ್ ನಡೀತಾ ಇದೆ ಮತ್ತೆ ರೇಟ್ಗಳಲ್ಲಿ ಯಾವ ರೀತಿ ಚೇಂಜ್ ಆಗಿದೆ?
ರೇಟ್ 50, 70.
ಜನ ಬಂದು ತಗೊಂತಾ ಇದ್ದಾರಾ? ಜನ ಏನ್ ಜಾಸ್ತಿನ ಕಡಿಮೆನಾ? ಜನ
ಕಡಿಮೆನೆ, ವ್ಯಾಪಾರ ಕಡಿಮೆನೆ.
ಪಬ್ಲಿಕ್ ಏನಪ್ಪ, ಶಿವರಾತ್ರಿ ಹಬ್ಬ ಇದೆಯಲ್ಲ, ರೇಟ್ಗಳು ಯಾವ ರೀತಿ ಇದೆ ಅನ್ನೋದು ಮಾತಾಡಿ, ಪರವಾಗಿಲ್ಲ.
ಸರ್, ರೇಟ್ ತುಂಬಾ ಜಾಸ್ತಿನೇ ಇದೆ. ಫ್ರೂಟ್ಸ್ ಕೊಂಡ್ಕೊಳಕ್ ಬಂದಿದೀವಿ, ಎಲ್ಲಾನು ಜಾಸ್ತಿನೇ ಇದೆ ರೇಟ್.
ಜಾಸ್ತಿ ಇದೆ. ಅಲ್ಲಪ್ಪ, ಈಗ ಹಬ್ಬಕ್ಕೆ ಇವಾಗ ಎಷ್ಟು ರೇಟ್ ಇದೆ, ಇದಕ್ಕೆ ಮುಂಚೆ ಏನ್ ರೇಟ್ ಇತ್ತು?
ಹಬ್ಬಕ್ಕೆ ಅಂತ ಇದಕ್ಕೆ ಮುಂಚೆ ಏನು ಅಷ್ಟೊಂದು ರೇಟ್ ಇರ್ಲಿಲ್ಲ, ಕಡಿಮೆ ಇತ್ತು. ಇವಾಗ ಹಬ್ಬಕ್ಕೆ 2-3 ದಿನದಿಂದ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ. ಏನು ಇವತ್ತಿನ ವಿಶೇಷ ಏನು ಹೇಳ್ತೀರಾ ಶಿವರಾತ್ರಿ ಬಗ್ಗೆ?
ಶಿವರಾತ್ರಿ ಶಿವನ್ ಬಗ್ಗೆ ಎಲ್ಲಾರನು ಪೂಜೆ ಪುನಸ್ಕಾರ ಮಾಡ್ತಾರೆ ಶಿವನ್ಗೆ, ಮತ್ತೆ ಉಪವಾಸ ಇರ್ತಾರೆ. ನಾಳೆ ಬೆಳಿಗ್ಗೆ ಉಪವಾಸ ನಿರ್ಗಮಿಸೋದು.
ಸರ್, ಇವತ್ತು ಶಿವರಾತ್ರಿ, ಇವತ್ತಿನ ರೇಟ್ ಹೆಂಗಿದೆ, ಇದಕ್ಕೆ ಮುಂಚೆ ರೇಟ್ ಯಾವ ರೀತಿ ಇತ್ತು, ಮತ್ತೆ ನಿಮ್ಗೆ ವ್ಯಾಪಾರ ಹೇಗಿದೆ ಅಂತ ಹೇಳಿ.
ಇದು ಮಾಮೂಲಿ ರೇಟ್ ಒಂದು ವ್ಯಾಪಾರ ಸ್ವಲ್ಪ ಸ್ವಲ್ಪ ಕಡಿಮೆ ಐತೆ, ಕಡಿಮೆ ಐತೆ.
ಕಡಿಮೆ ಇದೆ ಎಲ್ಲ. ಕೆಲವು ಪಬ್ಲಿಕ್ ಎಲ್ಲ ಜಾಸ್ತಿ ರೇಟ್ ಅಂತ ಹೇಳ್ತಾ ಇದ್ದಾರೆ.
ಪಬ್ಲಿಕ್ ರೇಟ್ ಜಾಸ್ತಿ ಇಲ್ಲ, ಇದು ಸೀಸನ್ ಅನ್ ಸೀಸನ್ ರೇಟ್ ಜಾಸ್ತಿ.
ನೀವು ಇವತ್ತು ವ್ಯಾಪಾರ ಹೆಂಗಿದೆ?
తెలుగు
ತೆಲುಗು ಚಲ್ಲದ, ಕನ್ನಡ ಬರಲ್ಲ?
ఆడ ఆడ ఆడి ఆడి.
ಕನ್ನಡನಾ?
చెప్పండి చెప్పండి, ಏನ್ ಹೇಳಿ?
ಅಣ್ಣ, ಇವತ್ತು ವ್ಯಾಪಾರ ಹೆಂಗೆ, ನಿಮ್ಗೆ ಏನ್ ಅನಿಸ್ತು ಇವತ್ತು?
ಏನ್ ಭರ್ಜರಿ ವ್ಯಾಪಾರ, ರೇಟ್ಗಳು ಜಾಸ್ತಿನೇ ಇವತ್ತು, ಶಿವರಾತ್ರಿ ಅಲ್ವಾ?
ನೀವು ತಗೊಳಕ್ ತಾನೇ ಬಂದಿರೋದು?
ಹೌದು.
ಹೋದ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರ ಇದು ಏನು?
ಇವತ್ತು ಜಾಸ್ತಿನೇ ಕಾಣಿಸ್ತಿದೆ, ಜಾಸ್ತಿ ಜನ, ರಶ್ ಜಾಸ್ತಿ.
ಬೆಲೆ ಜಾಸ್ತಿ ಇದೆ ಅಂತೀರಾ?
ಬೆಲೆನೂ ಜಾಸ್ತಿನೇ, ಜನನೂ ಜಾಸ್ತಿನೇ. ಹೋದ ವರ್ಷ ಇಷ್ಟಿದ್ದಿಲ್ಲ, ಇಷ್ಟಿದ್ದಿಲ್ಲ.
ಹೋದ ವರ್ಷ ಇದಿಲ್ಲ.
Mulbagal ಎಸ್ಪೆಷಲಿ ಜಾಸ್ತಿ.
ತಗೋ, ಹಂಗೆ ತಗೋ,
50 రూపాయలు మూర.
ಈ ಕಡೆ ಬಂದ್ಬಿಡಪ್ಪ.
పక్క చేసుకుని ఒక 5 అమ్మవారికి పెట్టేకి మేము పెట్టుకునే కదా.
ಇರು ಇರು, ಮಾತಾಡಿ. ಇರಮ್ಮ. ಅಮ್ಮ, ಹೋದ ವರ್ಷಕ್ಕಿಂತ ಈ ವರ್ಷ ಹೆಂಗೆ ವ್ಯಾಪಾರ ಇದೆ?
ಸರ್ ಕಡಿಮೆ ಇದೆ ಬಿಡಿ ಸರ್, ಬೆಲೆ ಜಾಸ್ತಿ, ವ್ಯಾಪಾರ ಕಡಿಮೆ.
ಹೌದಾ?
ಕೆಜಿ ಕನಕಾಂಬರ ಬಂದು 700 800, ಕನಕಾಂಬರ ಕಾಗಡ ಬಂದು 800, ಮಲ್ಲಿಗೆ ಬಂದು 2000, ಮಾರ್ತಾ ಇರೋದು 50 40.
ಜನ ತಗೊಂಡ್ ಹೋಗ್ತಾ ಇದಾರಾ?
ಜನನು ಕಡಿಮೆನೆ ಬಿಡಿ ಸರ್.
ಜನ ತಗೊಂಡ್ ಹೋಗ್ತಾ ಇದಾರಾ?
ತಗೊಂತ ಇದ್ದಾರೆ, ಯಾಕೆ ತಗೊಂತಾರೆ ಪಾಪ, ಕಡಿಮೆ.
ಕಡಿಮೆ.